ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಂಪಲ್ ಆಗಿರ್ತಕ್ಕಂಥ ಒಂದು ದೋಸೆನ, ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಆರೋಗ್ಯಕರವಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಹಾಗಂತ ಎಲ್ಲ ದೋಸೆನೂ ಆರೋಗ್ಯಕರ ಅಲ್ಲ ಅಂತ ಹೇಳ್ತಿಲ್ಲ. ದೇಹದ ಉಷ್ಣತೆ ಜಾಸ್ತಿ ಇತ್ತು ಅಂತಂದರೆ ಈ ಒಂದು ದೋಸೆನ ಒಂದ್ಸರಿ ಟ್ರೈ ಮಾಡಿ ನಿಮ್ಮ ದೇಹದ ಉಷ್ಣತೆನ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವು ಬೆಳಗಿನ ಬ್ರೇಕ್ಫಾಸ್ಟ್ನ ನಮ್ಮ ದೇಹದ ಉಷ್ಣತೆ ಕಡಿಮೆ ಮಾಡೋದ್ರ ಜೊತೆಗೇ ಶುರು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಜಾರಿಗೆ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಹಸಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇಲ್ಲಿ ಯಾವುದೇ ರೀತಿಯ ಅಕ್ಕಿ ಆಗಲಿ, ಉದ್ದಿನ ಬೇಳೆ ಆಗಲಿ, ಯಾವುದು ಮೊಸರು ಕೂಡ ನಾನು ಬಳಸಿಲ್ಲ. ಹಾಗೆ ಒಂದು ಅರ್ಧ ಆಲೂಗಡ್ಡೆನ ನಾನು ಈ ರೀತಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೆ. ಯಾಕಂದರೆ ಕಪ್ಪಾಗಿಬಿಡುತ್ತೆ, ಹಾಗಾಗಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೆ. ಆದಷ್ಟು ಈ ರೀತಿ ಕಟ್ ಮಾಡೋದಕ್ಕಿಂತ ತುರಿದು ನೀವು ಆಲೂಗಡ್ಡೆನ ಸೇರಿಸ್ಕೊಳ್ಳಿ. ಒಂದು ಅರ್ಧ ಆದರೆ ಸಾಕು. ನೋಡಿ, ಒಂದು ಅರ್ಧ ನಾನು ಆಲೂಗಡ್ಡೆನ ಅಥವಾ ಪೊಟ್ಯಾಟೊನೋ ಈ ರೀತಿ ರಾ ಪೊಟ್ಯಾಟೊ, ಕುದಿಸಿರೋದಲ್ಲ, ಬಾಯ್ಲ್ಡ್ ಮಾಡಿರೋದಲ್ಲ, ಸೇರಿಸ್ಕೊಂಡಿದ್ದೀನಿ. ಹಾಗೆ ಮೇನಾಗಿ ನಮ್ಮ ದೇಹದ ಉಷ್ಣತೆ ಕಡಿಮೆ ಮಾಡ್ತಕ್ಕಂಥ ಒಂದು ಸೌತೆಕಾಯಿನ ನಾನಿಲ್ಲಿ ಒಂದು ಕಂಪ್ಲೀಟಾಗಿ ಒಂದು ದೊಡ್ಡ ಸೌತೆಕಾಯಿನ ಈ ರೀತಿ ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ನನ್ನ ಪ್ರಕಾರ ಇದನ್ನು ಈ ರೀತಿ ಕಟ್ ಮಾಡೋದಕ್ಕಿಂತ ತುರಿದು ಹಾಕ್ಕೊಳ್ಳಿ ಆಲೂಗಡ್ಡೆ ಹಾಗೆ ಸೌತೆಕಾಯಿನ. ತುರಿದು ಹಾಕ್ಕೊಳ್ಳೋದ್ರಿಂದ ಬೇಗ ಸಣ್ಣ ಆಗುತ್ತೆ, ಹಾಗಾಗಿ ನೀವು ತುರಿದು ಹಾಕ್ಕೊಳ್ಬೇಕು. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಒಂದು ಸ್ವಲ್ಪನೂ ಸೌತೆಕಾಯಿ ಅಥವಾ ಆಲೂಗಡ್ಡೆ ಇರಬಾರ್ದು, ಅಂದರೆ ಆ ಒಂದು ಕನ್ಸಿಸ್ಟೆನ್ಸಿ ಈ ರೀತಿ ಒಳಗಿರಬೇಕು. ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ, ಅಂದಾಗ ಮಾತ್ರ ದೋಸೆನ ನಾವು ಹಂಚಿನ ಮೇಲೆ ಹಾಕ್ಲಿಕ್ಕೆ ಕರೆಕ್ಟಾಗಿ ಬರುತ್ತೆ. ಬಟ್ ನಾವು ಎಷ್ಟೇ ನುಣ್ಣಗೆ ರುಬ್ಕೊಂಡ್ರು ನಾನಿಲ್ಲಿ ಕಟ್ ಮಾಡಿರೋದ್ರಿಂದ ಅಲ್ಲಲ್ಲಲ್ಲೇ ಒಂದೊಂದು ಪೀಸ್ ಇತ್ತು, ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಮಗೆ ಇರಬೇಕು. ಈ ರೀತಿ ಬರಬೇಕು ಅಂತಂದರೆ ಸೌತೆಕಾಯಿನ ಆಲೂಗಡ್ಡೆನ ತುರಿದು ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ನೀರಿನ ಕನ್ಸಿಸ್ಟೆನ್ಸಿ ಬೇಕು, ಹಾಗಾಗಿ ನಾನಿಲ್ಲಿ ನೀರು ಸೇರಿಸ್ತಿಲ್ಲ. ಇನ್ನೊಂದು ಎರಡು ಪೀಸು ಸೌತೆಕಾಯಿ ಉಳಿದಿತ್ತು, ಅದನ್ನು ಹಾಕ್ಕೊಂಡು ಇದನ್ನು ಕೂಡ ನಾನು ನುಣ್ಣಗೆ ರುಬ್ಕೊಳ್ತಿದ್ದೀನಿ. ಇಲ್ಲಿ ಈ ದೋಸೆಗೆ ನೀರನ್ನ ಹಾಕೋ ಅವಶ್ಯಕತೆಯೇ ಇಲ್ಲ, ಬರೀ ಸೌತೆಕಾಯಲ್ಲೇ ಮಾಡ್ಕೊಳ್ಬೋದು. ನೋಡು ಆ ನೋಡಿ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ, ಅಂದಾಗ ಮಾತ್ರ ದೋಸೆನ ನಾವು ದೋಸೆ ಹಂಚಿನ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೋದು. ಹಾಗಾಗಿ ಆದಷ್ಟು ಸೌತೆಕಾಯಿ ಆಲೂಗಡ್ಡೆ ಒಂದು ಅಂಶ ಇಲ್ಲದೆ ಇರೋ ರೀತಿ ಒಳಗೆ ನುಣ್ಣಗೆ ರುಬ್ಕೊಳ್ಳಿ. ನೀವು ತುರಿದು ಹಾಕ್ಕೊಂಡ್ರಿ ಅಂತಂದರೆ ಬೇಗ ಸಣ್ಣ ಆಗುತ್ತೆ. ಬಟ್ ನಾನಿಲ್ಲಿ ಕಟ್ ಮಾಡಿರೋದ್ರಿಂದ ಅಲ್ಲಲ್ಲೇ ಒಂದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಕೂಡ ನಾನು ರುಬ್ಬಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ನೀರಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇಲ್ಲಿ ಈ ದೋಸೆಗೆ ಯಾವುದೇ ರೀತಿಯ ನೀರನ್ನ ಸೇರಿಸ್ಕೊಳ್ತಿಲ್ಲ, ಬರೀ ಸೌತೆಕಾಯಲ್ಲೇ ನಾನು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಕಲರ್ಗೋಸ್ಕರ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮಗೆ ಕಲರ್ ಬೇಡ, ನ್ಯಾಚುರಲ್ ಆಗೇ ಇರಲಿ ಅಂತಂದರೆ ಸಕ್ಕರೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇನ್ಸ್ಟೆಂಟ್ ಆಗಿರೋದ್ರಿಂದ ಒಂದು ಕಾಲು ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ, ಅದೆಲ್ಲಿ ಸ್ಕಿಪ್ ಆಗಿರ್ಬೋದು. ಇವಾಗ ನೋಡಿ, ಎಲ್ಲ ಹಾಕಾದ್ಮೇಲೆ ಒಂದು ಸರಿ ಕೈ ಆಡಿಸ್ಕೊಂಡ್ಬಿಡಿ.
ಇಷ್ಟು ಕೈ ಆಡಿಸ್ಕೊಂಡ್ರೆ ಸಾಕು. ಹಾಗೆ ದೋಸೆ ಹಿಟ್ಟಿನ ಬ್ಯಾಟರ್ ನೋಡ್ತಿದ್ರಲ್ಲ, ಇಷ್ಟಿದ್ರೆ ಸಾಕು. ನಮಗೆ ಬೇಕಾಗಿರ್ತಕ್ಕಂಥ ಒಂದು ಸೌತೆಕಾಯಿ ದೋಸೆನ ಇನ್ಸ್ಟೆಂಟಾಗಿ ನಾವು ದಿಢೀರಾಗಿ ಮಾಡ್ಕೊಳ್ಬೋದು. ಇಲ್ಲಿ ನೆನೆಸೋ ಅವಶ್ಯಕತೆ ಇಲ್ಲ, ರುಬ್ಬಿ ಫರ್ಮೆಂಟೇಷನ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ನಾನು ಐಸ್ ಈ ಸೈಡಲ್ಲಿ ಆಲ್ರೆಡಿ ಗ್ಯಾಸ್ ಮೇಲೆ ಹಂಚಿನ ಅಂದರೆ ದೋಸೆ ಹಂಚಿನ ಕಾಯಲಿಕ್ಕಿಟ್ಟಿದ್ದೆ. ಪ್ರತಿ ಸಲ ದೋಸೆ ಹಾಕ್ಕೊಳ್ಬೇಕಾದಾಗ ಈ ರೀತಿ ನೀರನ್ನ ಹಾಕಿ ದೋಸೆ ಹಂಚಿನ ಒಂದು ಹೀಟನ್ನ ನಾವು ಕಡಿಮೆ ಮಾಡ್ಕೊಳ್ಬೇಕು. ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡಾಗ ದೋಸೆ ಹಂಚು ನಾರ್ಮಲ್ ಹೀಟ್ಗೆ ಬರುತ್ತೆ. ಈ ರೀತಿ ಮಾಡಿಕೊಂಡು ನಾವು ಹಾಕ್ಕೊಳ್ಳೋದ್ರಿಂದ ದೋಸೆ ಲೈನ್ ಲೈನಾಗಿ ತೀಡಲಿಕ್ಕೆ, ಸ್ಪ್ರೆಡ್ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಹಾಗಾಗಿ ಆ ರೀತಿ ಮಾಡಿಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದೂವರೆ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೋಡ್ಕೊಳ್ಳಿ ನಿಮ್ಗೆ ಯಾವ ಸೈಜ್ ದೋಸೆ ಬೇಕೋ ಆ ಸೈಜು ನೋಡಿ. ಒಂದು ಸ್ವಲ್ಪ ನಾನಿಲ್ಲಿ ಸ್ಲೈಸ್ ಸ್ಲೈಸ್ ಕಟ್ ಮಾಡಿಕೊಂಡು ಅಥವಾ ಆಲೂಗಡ್ಡೆನ ತುರಿದೇ ಹಾಕಿರೋದ್ರಿಂದ ಅಲ್ಲಲ್ಲಲ್ಲಿ ಒಂದು ಸ್ವಲ್ಪ ಎಷ್ಟೇ ಸಣ್ಣ ಅಂತಂದರೂ ಉಳ್ಕೊಂಡಿದೆ. ಹಾಗಾಗಿ ತುರಿದು ಹಾಕ್ಕೊಳ್ಳಿ ಆಲೂಗಡ್ಡೆನ, ಸೌತೆಕಾಯಿನ. ಈ ರೀತಿ ಸ್ಪ್ರೆಡ್ ಆದಮೇಲೆ ಎಲ್ಲ ಕಡೆಯೂ ಉರಿ ಬಡಿಯೋ ರೀತಿ ಒಳಗೆ ಒಂದು ಸ್ವಲ್ಪ ನೀವು ಆಚೆ ಈಚೆ ದೋಸೆ ಹಂಚಿನ ಸರಿಸಿ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಇನ್ನು ಮುಂದೆ ನಾರ್ಮಲಾಗಿ ನಾವು ಯಾವ ರೀತಿ ದೋಸೆನ ಬೇಯಿಸ್ಕೊಳ್ತೀವಿ ಅದೇ ರೀತಿ ಬೇ ದೋಸೆ ಬೇಯಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಪರ್ಫೆಕ್ಟ್ ಆದಂಥ ಒಂದು ಸೌತೆಕಾಯಿ ದೋಸೆ ಇನ್ಸ್ಟೆಂಟಾಗಿ ರೆಡಿಯಾಗಿರುತ್ತೆ. ಕೆಂಪಗಾಗೋವರೆಗೂ ವೇಟ್ ಮಾಡಿ. ಈ ರೀತಿ ಕೆಂಪಾದಮೇಲೆ ನೀವು ತಗೊಳ್ಬೋದು. ನೋಡಿ, ದೋಸೆ ಪೇಪರ್ ರೀತಿ ಒಳಗೆ ರೆಡಿಯಾಗಿದೆ. ಹಾಗೆ ನಾವು ಸೌತೆಕಾಯಿ ದೋಸೆ ಮಾಡಿದಾಗ ಅದು ಬೇಗನೆ ಮೆತ್ತಗಾಗಿಬಿಡುತ್ತೆ. ಯಾಕಂದರೆ ನೀರಿನ ಅಂಶ ಇರೋದ್ರಿಂದ ಬೇಗ ಮೆತ್ತಗಾಗುತ್ತೆ. ಅನ್ನೋದಕ್ಕೋಸ್ಕರ ನಿಮಗೆ ಮೆತ್ತಗಾಗಬಾರ್ದು ಅಂತಂದರೆ ಇದರಲ್ಲಿ ಒಂದು ಅರ್ಧ ಆದರೂ ಅಥವಾ ಒಂದಾದರೂ ಕ್ವಾಂಟಿಟಿ ಭಾಳ ಇತ್ತು ಅಂತಂದರೆ ಒಂದು ಆಲೂಗಡ್ಡೆ ಸೇರಿಸ್ಕೊಳ್ಳಿ, ಕಡಿಮೆ ಇತ್ತು ಅಂದರೆ ಒಂದು ಅರ್ಧ ಆದರೂ ಆಲೂಗಡ್ಡೆನ, ರಾ ಆಲೂಗಡ್ಡೆನ ನೀವು ಈ ರೀತಿ ಸೇರಿಸ್ಕೊಂಡು ಮಾಡಿದಾಗ ಈ ರೀತಿ ಎಷ್ಟೊತ್ತವರೆಗೂ ಗರಿ ಗರಿ ಆಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಪೇಪರ್ ರೀತಿ ಒಳಗೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ದೋಸೆನ, ಆರೋಗ್ಯಕರವಾಗಿರ್ತಕ್ಕಂಥ ಸೌತೆಕಾಯಿ ದೋಸೆನ ಮಾಡ್ಕೊಳ್ಬೋದು. ನಾ ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ. ಪ್ರತಿ ಸಲ ಈ ರೀತಿ ನೀರು ಹಾಕಿ ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದ ನಮಗೆ ದೋಸೆ ಲೈನ್ ಲೈನಾಗಿ ಅಷ್ಟೇ ಪೇಪರ್ ರೀತಿ ಒಳಗೆ ನಮಗೆ ಸ್ಪ್ರೆಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಅದನ್ನು ಒರೆಸ್ಕೊಂಡ್ಬಿಟ್ಟು ನೀವು ದೋಸೆ ಹಿಟ್ಟನ್ನ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ತಾ ಹೋಗಿ. ಆದರೆ ಈ ರೀತಿ ಸ್ಪ್ರೆಡ್ ಮಾಡುವಾಗ ಗ್ಯಾಸು ಲೋ ಫ್ಲೇಮ್ ಒಳಗೆ ಇರಬೇಕು. ಪ್ರತಿ ಯಾವುದೇ ದೋಸೆ ಮಾಡಿದ್ರೂ ಕೂಡ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ಸೆಟ್ ದೋಸೆ ಮಾತ್ರ ನೀವು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಆಚೆ ಈಚೆ ಸರಿಸಿ ನೀವು ಈ ರೀತಿ ಬೇಯಿಸ್ಕೊಳ್ಬೇಕಾಗತ್ತೆ. ಅಂದಾಗ ಮಾತ್ರ ಕರೆಕ್ಟಾಗಿ ಎಲ್ಲ ಬದಿ ಒಳಗೂ ಹಂಚಲ್ಲಿ ಕೂಡ ಬೇಯ್ಕೊಳ್ಳುತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಕು ಅಂದರೆ ಮೇಲ್ಗಡೆಯಿಂದ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಎಣ್ಣೆನ ಸ್ಕಿಪ್ ಮಾಡಿಕೊಂಡು ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಈ ಒಂದು ದೋಸೆ ಕೆಂಪಾಗೋವರೆಗೂ ವೇಟ್ ಮಾಡಿಕೊಂಡು ನಿಮಗೆ ಯಾವ ರೀತಿ ಕ್ರಂಚಿ ಬೇಕು, ಕ್ರಿಸ್ಪಿನೆಸ್ ಬೇಕು ಅಲ್ಲಿವರೆಗೂ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಅಂತಂದರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ, ಗರಿ ಗರಿ ಆಗಿರ್ತಕ್ಕಂಥ, ಮಸಾಲೆ ದೋಸೆ ಅಷ್ಟೇ ರುಚಿಯಾಗಿರ್ತಕ್ಕಂಥ ನೋಡ್ಲಿಕ್ಕೆ ಕೂಡ ಮಸಾಲೆ ದೋಸೆನೇ ಅನಿಸೋ ರೀತಿ ಒಳಗೆ ಒಂದು ಇನ್ಸ್ಟೆಂಟಾಗಿ ಒಂದು ಐದೇ ಐದು ನಿಮಿಷದಲ್ಲಿ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಹೆಲ್ದಿಯಾಗಿರ್ತಕ್ಕಂಥ ಸೌತೆಕಾಯಿ ದೋಸೆನ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಹಾಗೆ ನಾವಿಲ್ಲಿ ಆಲೂಗಡ್ಡೆ ಬಳಸಿರೋದ್ರಿಂದ ಈ ಕ್ರಿಸ್ಪಿನೆಸ್ಸು ಒಂದು ಸ್ವಲ್ಪ ಹೊತ್ತಾದರೂ ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಯಾಕಂದರೆ ಸೌತೆಕಾಯಿ ದೋಸೆನ ನಾವು ಮಾಡಿದ ತಕ್ಷಣ ಮೆತ್ತಗಾಗೋ ಚಾನ್ಸಸ್ ಭಾಳ ಇರುತ್ತೆ, ಯಾಕಂದರೆ ನೀರಿನ ಅಂಶ ಇರುತ್ತಲ್ಲ. ಹಾಗಾಗಿ ನೋಡಿ ಇಲ್ಲಿ ಆಲೂಗಡ್ಡೆ ಬಳಸಿರೋದ್ರಿಂದ ಆ ಒಂದು ಕ್ರಿಸ್ಪಿನೆಸ್ ಹಾಗೆ ಉಳ್ಕೊಂಡಿರುತ್ತೆ. ನೋಡಿ ಯಾವ ರೀತಿ ಪೇಪರ್ ರೀತಿ ಒಳಗೆ ನೀವು ದೋಸೆನ ಮಾಡ್ಕೊಳ್ಬೋದು. ಬೇಕು ಅಂದಾಗ ದಿಢೀರಾಗಿ ಟೇಸ್ಟ್ ಕೂಡ ಅದೇ ರೀತಿ ಇರುತ್ತೆ. ಬಟ್ ಆಲೂಗಡ್ಡೆ ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆಯಿತು ಅಂತಂದರೆ ಸ್ವೀಟ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ನೀವು ಆಲೂಗಡ್ಡೆನ ಎಷ್ಟು ಒಂದು ಕಪ್ಪು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಇತ್ತು ಅಂದರೆ ಒಂದು ಆಲೂಗಡ್ಡೆ ಬಳಸ್ಕೊಳ್ಳಿ. ನೀವು ರವೆನ ಒಂದು ಅರ್ಧ ಕಪ್ಪು ತೊಗೊಂಡಿದ್ರಿ ಅಂತಂದರೆ ಅರ್ಧ ಆಲೂಗಡ್ಡೆ ಸಾಕಾಗುತ್ತೆ. ನೋಡಿ ಮಾಡಿಟ್ಟು ಒಂದು ಐದರಿಂದ ಎಂಟು ನಿಮಿಷ ಆಗಿದೆ ಈ ದೋಸೆನ, ಆದರೂ ಇಷ್ಟು ಕ್ರಿಸ್ಪಿಯಾಗಿದೆ. ನಾವು ಹಲವಾರು ರೀತಿಯ ದೋಸೆ ಮಾಡೇ ಇರ್ತೀವಿ. ಒಂದು ಸರಿ ಸೌತೆಕಾಯಿ ದೋಸೆನ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಒಂದು ಸರಿ ಟ್ರೈ ಮಾಡಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಆರೋಗ್ಯಕರವಾಗಿರ್ತಕ್ಕಂಥ ಸೌತೆಕಾಯಿ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.